ಮಾಲೂರಿನ ಜನರೇ, ಹೂಡಿ ವಿಜಯ್ ಕುಮಾರನ್ನ ಸೋಲಿಸಿ ತಪ್ಪು ಮಾಡಿದ್ರಿ ನೀವು. ಸೋತ್ರು ಜನರ ಕೆಲಸ ಮಾಡ್ತಿದ್ದಾರೆ ಹೂಡಿ ವಿಜಯ್ ಕುಮಾರ್. ಸ್ವಂತ ಖರ್ಚಲ್ಲೇ ರಸ್ತೆ ಗುಂಡಿ ಮುಚ್ಚುತ್ತಿರುವ ಹೂಡಿ ವಿಜಯ್ ಕುಮಾರ್. ಸಂಪಂಗೆರೆ ಗ್ರಾಮದ ಬಳಿ ಗುಂಡಿ ಮುಚ್ಚೋ ಕಾರ್ಯಾಚರಣೆಯನ್ನ ಹೂಡಿ ವಿಜಯ್ ಕುಮಾರ್ ನಡೆಸಿದ್ದಾರೆ. ಸರ್ಕಾರ ಮಾಡಬೇಕಾಗಿದ್ದ ಕೆಲಸವನ್ನ ಸ್ವಾಭಿಮಾನಿ ಪಕ್ಷದ ಹೂಡಿ ವಿಜಯ್ ಕುಮಾರ್ ಮಾಡ್ತಿದ್ದಾರೆ. ಲೋಕೋಪಯೋಗಿ ಇಲಾಖೆಯ ನಿರ್ಲಕ್ಷ್ಯದಿಂದ ಕಾಲ್ ಕಳೆದುಕೊಂಡಂತ ವಿದ್ಯಾರ್ಥಿಗಳು ಕಾಲು ಕಳೆದುಕೊಂಡ್ರು. ರಸ್ತೆ ರಿಪೇರಿ ಬಗ್ಗೆ ಜನಪ್ರತಿನಿಧಿಗಳು ಕಿಂಚಿತ್ತು ಕೂಡ ಯೋಚನೆ ಮಾಡಲಿಲ್ಲ. ನಿಮ್ಮ ಮನೆಯ ಮಕ್ಕಳು ಕಾಲ್ ಕಳೆದುಕೊಂಡ್ರೆ ಇದೇ ರೀತಿ ಮಾಡ್ತೀರಾ? ಇದು ನನ್ನ ಪ್ರಶ್ನೆ. ಕುಲಗೆಟ್ಟು ಹೋಗಿದ್ದ ರಸ್ತೆಯನ್ನ ರಿಪೇರಿ ಮಾಡೋದಕ್ಕೆ ಹೂಡಿ ವಿಜಯ್ ಕುಮಾರ್ ಮುಂದಾಗಿದ್ದಾರೆ. ರಸ್ತೆ ಹಾಳಾಗಿದ್ದಾಗ ಅತ್ತ ಮುಖ ಮಾಡದ ಅಧಿಕಾರಿಗಳು ಹೂಡಿ ಬೀದಿಗಿಳಿತಿದ್ದಂತೆ ತಕ್ಷಣ ಎಂಟ್ರಿ ಕೊಟ್ಬಿಡ್ತಾರೆ. ರಸ್ತೆ ರಿಪೇರಿ ನಿಲ್ಲಿಸೋದಕ್ಕೆ ಬಂದ ಪೊಲೀಸ್, ಪಿಡಬ್ಲ್ಯೂ ಅಧಿಕಾರಿಗಳು ಎಲ್ಲರೂ ಕೂಡ ದಂಡು, ಅವರ ಒಂದು ದಂಡು ಬಂದಿದೆ ಅಲ್ಲಿಗೆ. ಪರಾಜಿತ ಅಭ್ಯರ್ಥಿ ವಿಜಯ್ ಕುಮಾರ್ಗಿರುವ ಕಾಳಜಿ ನಿಮಗಿಲ್ಲದಾಯ್ತಾ? ಆಯ್ಕೆಯಾದ ಜನಪ್ರತಿನಿಧಿಗಳು ಸುಮ್ಮನಿರುವಾಗ ಕೆಲಸ ಶುರು ಮಾಡಿದ ಹೂಡಿ ವಿಜಯ್ ಕುಮಾರ್ ಅವರ ಒಂದು ಕಾರ್ಯಕ್ಕೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ತಡೆ ಒಡ್ಡಿದ್ದಾರೆ. ಸರ್ಕಾರವು ಕೂಡ ಕೆಲಸ ಮಾಡಲ್ಲ, ನೀವು ಕೆಲಸ ಮಾಡಬೇಡಿ ಅಂತ ಅಧಿಕಾರಿಗಳು ಹೇಳ್ತಾರೆ. ಹೂಡಿ ಕೈಗೆತ್ತಿಕೊಂಡ ರಸ್ತೆ ರಿಪೇರಿ ಕಾಮಗಾರಿಗೆ ಪಿಡಬ್ಲ್ಯೂಡಿ ಅಧಿಕಾರಿಗಳು ಬಂದು ತಡೆ ಒಡ್ತಾರೆ. ಹೂಡಿ ವಿಜಯ್ ಕುಮಾರ್ ಅವರೇ, ನೀವು ರಿಯಲ್ ಹೀರೋ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೋತು ಎರಡು ವರ್ಷ ಆದ್ರೂ ಕೂಡ ಜನರ ಸಮಸ್ಯೆಗೆ ಸ್ಪಂದಿಸೋ ನೀವೇ ನಿಜಕ್ಕೂ ರಿಯಲ್ ಪೊಲಿಟಿಷಿಯನ್. ರಾಜ್ಯದ ಎಲ್ಲ ರಾಜಕಾರಣಿಗಳಿಗೆ ಹೂಡಿ ವಿಜಯ್ ಕುಮಾರ್ ಮಾದರಿಯಾಗಿದ್ದಾರೆ. ಇಂದಲ್ಲ ನಾಳೆ ಹೂಡಿ ಗೆಲ್ಬೋದು. ಅವರನ್ನ ಸೋಲಿಸಿದ ಮತದಾರರಿಗೆ ಕ್ಷಮೆ ಅನ್ನೋದೇ ಇಲ್ಲ. ಈವಾಗ ನೀವು ಯೋಚನೆ ಮಾಡ್ತಿದ್ದೀರಿ, ಅಯ್ಯೋ ಇಂಥವ್ರನ್ನ ಸೋಲಿಸ್ಬಿಟ್ವಲ್ಲ, ಈಗ ನಮ್ಮ ಕಷ್ಟಕ್ಕೆ ಅವರೇ ಬೇಕಾಯ್ತಲ್ಲ. ಈಗ ಯೋಚನೆ ಮಾಡಿ ಏನ್ ಪ್ರಯೋಜನ? ಅದಕ್ಕೆ ಹೇಳೋದು, ಮತ ಹಾಕ್ಬೇಕಾದ್ರೆ ಯಾರಿಗ್ ಹಾಕ್ಬೇಕು, ಹೇಗ್ ಹಾಕ್ಬೇಕು, ಯಾರು ನಮಗೋಸ್ಕರ ಕೆಲಸ ಮಾಡ್ತಾರೆ. ಅಲ್ಲ ರೀ, ಮಳೆ ಬರ್ತಾ ಇದೆ, ಜೋರಾದ ಮಳೆ. ನಿನ್ನೆ ಒಂದು ಮಳೆಗೆ ಇಡೀ ಬೆಂಗಳೂರೇ ಮುಚ್ಚೋಗಿದೆ. ಅಂತದ್ರಲ್ಲಿ ಈ ರೀತಿಯ ರಸ್ತೆ ಗುಂಡಿಗಳು, ಈ ರೀತಿ ಹಳ್ಳ ಕೊಳ್ಳಗಳು ಇದ್ರೆ ಏನಾಗುತ್ತೆ? ಏನಾಗುತ್ತೆ?
ಅಂದ್ರೆ ಇಬ್ರು ವಿದ್ಯಾರ್ಥಿಗಳು ಕಾಲ್ ಮುರ್ಕೊಂಡಿದ್ದಾರೆ. ಇಬ್ರು ವಿದ್ಯಾರ್ಥಿಗಳು ಕಾಲ್ ಮುರ್ಕೊಂಡಿದ್ದಾರೆ. ಹೊಸೂರು ಮುಖ್ಯ ರಸ್ತೆಯಲ್ಲಿ ನಡೆದಿರ್ತಕ್ಕಂಥ ಅಪಘಾತದಲ್ಲಿ ಕಾಲೇಜು ಹುಡುಗರಿಬ್ಬರ ತನ್ನ ಕಾಲುಗಳನ್ನ ಕಳೆದುಕೊಂಡಿದ್ದಾರೆ. ರಸ್ತೆಗಳು ಅಭಿವೃದ್ಧಿಯ ಆತ್ಮ ಇದ್ದಂತೆ ಅನ್ನುವಂಥ ಒಂದು ಮಾತಿದೆ. ಗ್ರಾಮೀಣ ಹಾಗೂ ನಗರ ಭಾಗದ ರಸ್ತೆಗಳು ಸುಸ್ಥಿತಿಯಲ್ಲಿದ್ದಷ್ಟು ಆ ಪ್ರದೇಶದ ಆರ್ಥಿಕ ಚಟುವಟಿಕೆಗಳಿಗೆ ಇಂಬು ನೀಡಿದಂತಾಗತ್ತೆ. ಅಂದ್ರೆ ಇಷ್ಟೆಲ್ಲ ಅನಾಹುತ ಆದ ಮೇಲೂ ಕೂಡ ಯಾರು ಕೂಡ ಹೇಳೋರಿಲ್ಲ, ಕೇಳೋರಿಲ್ಲ. ಸರ್ಕಾರಿ ಅಧಿಕಾರಿಗಳು ಇಲ್ಲ, ಜನಪ್ರತಿನಿಧಿಗಳು ಇಲ್ಲ, ಎಲ್ಲೋದ್ರು ಎಲ್ಲ ಎಲ್ಲ ಬೇರೆ ಯಾರಾದ್ರೂ ಒಬ್ರು ಬಂದು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿಗೆ ಬಂದು ನಾವು ಮಾಡ್ತೀವಿ, ನಮ್ ಸರ್ಕಾರ ಮಾಡುತ್ತೆ, ಇನ್ನೊಬ್ರು ಮಾಡ್ತಾರೆ, ಮತ್ತೊಬ್ರು ಮಾಡ್ತಾರೆ ಅಂತ ಬಂದು ಅಲ್ಲಿ ನಿಂತ್ಕೊಳ್ಳೋದು. ಅದ್ರಲ್ಲೂ ದರ್ಪ ತೋರಿಸೋದು ಬೇರೆ. ಮಾಲೂರಿನ ಜನರೇ, ನೀವು ಈಗಾದ್ರೂ ಎಚ್ಚೆತ್ಕೋಬೇಕಾಗತ್ತೆ.
ಎಷ್ಟು ತಿಂಗಳಿಂದ, ಎಷ್ಟು ವರ್ಷಗಳಿಂದ ಈ ರಸ್ತೆಗಳು ಹಂಗೆ ಇದೆ.
ಇದು ಇದು ಎಂಟು ವರ್ಷ ಒಂಬತ್ತು ವರ್ಷ ಆಗಿದೆಯಲ್ಲ ರೋಡ್ ಮಾಲೂರಿಂದ ಇಲ್ಲಿವರೆಗೆ. ಇದು ಇಲ್ಲಿ ಪ್ಯಾಕ್ ಮಾಡಿ ಟಾರ್ ಹಾಕಿ ಎಷ್ಟು ದಿನ ಆಗಿದೆ? ಆರು ತಿಂಗಳಾಗಿಲ್ಲ. ಗಲಾಟೆಗಳು ಮಾಡಿ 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 ಆಯ್ತಾ? ಇಲ್ಲಿಂದ ಇಲ್ಲಿವರೆಗೂ
ಅಲ್ಲ, ಇಲ್ಲಿಂದ ಇಲ್ಲಿವರೆಗೂ ತಾರ್ ಹಾಕಿದೆ.
ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರದು ಅರ್ಥ ಮಾಡ್ಕೊಳ್ರಿ.
ನೀವು ರಸ್ತೆನೇ ಮಾಡಿಲ್ಲ ಅಂತ ಹೇಳ್ತಾರದು.
ಸ್ವಾಮಿ, ರಸ್ತೆ ಮಾಡಿಲ್ಲ.
ಅಧಿಕಾರಿಗಳಿಗೆ ಹೇಳ್ತಾ ಇಲ್ಲ ಅಂದ್ಮೇಲೆ ಮಾಡೋದಕ್ಕೆ ನಾವು ಮಾಡಿಸ್ತಾ ಇದೀವಿ.
ಅವ್ರು ನೀವು ನೀವು ಸರ್ಕಾರಕ್ಕೆ ಗಮನಕ್ಕೆ ತಂದು ಮಾಡ್ಸಿ.
ಅಲ್ಲ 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 ಅಲ್ಲ, ನಾವ್ ಯಾಕೆ ಸರ್ಕಾರಕ್ಕೆ ಗಮನ ತರಬೇಕು?
ನೀವು ಮಾಡ್ಸಕ್ ರೈಟ್ಸ್ ಇಲ್ಲ, ಮಾಡ್ಸಕ್ ಮಾಡ್ಸಕ್ ರೈಟ್ಸ್ ಇಲ್ಲ, ಮಾಡ್ಸಕ್ ರೈಟ್ಸ್ ಇಲ್ಲ, ಮಾಡ್ಸಕ್ ರೈಟ್ಸ್.
ಸೋಮವಾರ ತಗೊಂಡ್ ಬರ್ತಾರೆ. ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? ಎಫ್ ಆರ್ ಮಾಡ್ತೀರಾ?
ನಾನು ಹೇಳೋದು ಕೇಳಿ, ಕೇಳ್ರಿ ಇಲ್ಲಿ, ಕೇಳ್ರಿ ಕೇಳ್ರಿ ಇಲ್ಲಿ.
ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? ಮಾಡ್ರಿ ನೋಡೋಣ. ನಿಮ್ ಕೈಲಿ ಏನಾಗುತ್ತೆ ಮಾಡ್ರಿ, ತೊಂದ್ರೆ ಇಲ್ಲ.
ಮಾಡಿದ್ರೆ ಮಾಡಬಾರ್ದು ಅಂತ ಹೇಳ್ತಾ ಮಾಡಿ, ಆಯ್ತು, ನೀವು ಮಾಡಿ, ನೀವು ಮಾಡಿ, ಮಾಡ್ ಮಾಡಬಾರ್ದು ಸುಮ್ಮನೆ ಅವೆಲ್ಲ ಹೇಳ್ಬಾರ್ದು, ಮಾಡಬಾರ್ದು ಅಷ್ಟೇ,
ನೀವು ನಮಗ್ ರೈಟ್ ನಮಗ್ ರೈಟಿಂಗ್ ಅಲ್ಲಿ ಕೊಡ್ಲಿ, ನಮಗ್ ರೈಟಿಂಗ್ ಅಲ್ಲಿ ಕೊಡ್ಲಿ, ನಿಲ್ಲಿಸ್ತೀವಿ ನಾವು. ನಾವ್ ಹೇಳ್ತಾ ಇದೀವಲ್ಲ ಸಾಬ್ರೆ, ರೈಟಿಂಗ್ ಅಲ್ಲಿ ಕೊಡ್ಲಿ, ಅವರು ಬೆಳಗ್ಗೆಯಿಂದ ತಂದು ಕೊಡ್ತೀನಿ ಅಂತ ಕೊಡ್ಲಿ.
ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅದ್ರ ಮೇಲೆ ಕೇಳಿ, ಅವ್ರಿಗೆ ಕೇಳ್ಕೊಳ್ಳಿ, ಸಂತೋಷ.
ಅದನ್ನೇ ಹೇಳ್ತಾ ಇದೀನಲ್ಲ, ನಿಮ್ಮ ಎದುರಲ್ಲೇ ಹೇಳ್ತಾ ಇದೀನಲ್ಲ.
ಆದ್ರೆ ನಮ್ಮ ಮುಂದೆ ಹೇಳ್ತಾ ಇದ್ದಾರೆ ಮಾಡಬಾರ್ದು ಅಂತ.
ನಿಮ್ ಹೌದು ಕೊಡ್ಲಿ, ನಾವ್ ನಿಮ್ಮ ಎದುರಲ್ಲಿ ಯಾರಿಗೆ ಅಂದ್ರೆ ಇವಾಗ ಡೈಲಿ ಬಿದ್ದು ಸಾಯ್ತಾರ ಜನಕ್ಕೆ ಏನು ಆಗ್ತಿಲ್ವಾ?
ಪ್ರಾಬ್ಲಮ್ ಆಗ್ತಾ ಇದೆ, ಟ್ರಾಫಿಕ್ ಜಾಮ್ ಆಗ್ತಿದೆ, ಸಮಸ್ಯೆ ಆಗ್ತಿದೆ. ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ.
ಹಾ, ಓ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವ್ರು ನಮ್ಮ ಮೇಲೆ, ಮಾಡಬಾರ್ದು ಅಂತ ಕಂಪ್ಲೇಂಟ್ ಕೊಟ್ಟಿದಾರಾ?
ಯಾ ನೋಡಿ, ನಮ್ದು ಯಾವ ಯಾರು ಮಾಡಬಾರ್ದು ಅಂತ ನಮ್ಮ ಮುಂದೆ ಹೇಳ್ತಾರಲ್ಲ ಸರ್ಕಾರಿ ಅಧಿಕಾರಿಗಳು, ಗೌರ್ಮೆಂಟ್ ಆಫೀಸಲ್ಲಿ ನಮ್ಮ ಮುಂದೆ ಹೇಳಿದ್ರೆ ಸಾಕಲ್ಲ,
ಕಂಪ್ಲೇಂಟ್ ಅಲ್ಲ, ಕಂಪ್ಲೇಂಟ್ ಕೊಟ್ಟಿದಾರಾ? ನೀವು ನಿಮ್ಮ ಎದುರಲ್ಲಿ ಹೇಳ್ತಾ ಇದ್ರಲ್ಲ ನಮಗೆ ಕೊಡ್ತೀವಿ ರೈಟಿಂಗ್ ಅಲ್ಲಿ ಅಂತ.
ಮಾಡಬಾರ್ದು ಅಂತ ಹೇಳ್ತಾವ್ರೆ.
ನಿಮ್ಮ ಎದುರಲ್ಲಿ ರೈಟಿಂಗ್ ಅಲ್ಲಿ ಕೊಡ್ತೀರಿ, ಕೊಡು ಕೊಡು.
ತಗೊಳ್ಳಿ, ಹೋಗಿ ಆಫೀಸ್ ತಗೊಳ್ಳಿ.